ಸಾಹಿತ್ಯ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಶೀರ್ಷಿಕೆ ಮಂಗಳೆ ಶ್ರೀ ತುಳಸಿ ಸಾಂಗತ್ಯದಲ್ಲಿ. ಹಾಡಿದವರು ಆಶಾ ನೂಜಿ. ಅಂಗಳದೆದುರಲಿ ಶೋಭಿಸುತ್ತಿರುವಳು ಮಂಗಳವೆನಿಸಿದ ತುಳಸಿ, ಮಂಗಳವೆನಿಸಿದ ತುಳಸಿ. ಶೃಂಗಾರಗೊಂಡಿಹ ವೃಂದಾವನದೊಳಗೆ ರಂಗನರಸಿ ಬಂದು ನೆಲೆಸಿ, ರಂಗನರಸಿ ಬಂದು ನೆಲೆಸಿ. ಭಾವಿಸೆ ಮೂಲದಿ ತೀರ್ಥಗಳೆಲ್ಲವೂ, ಭಾವಿಸೆ ಮೂಲದಿ ತೀರ್ಥಗಳೆಲ್ಲವೂ, ಜೀವಿಗಳು ಸಿರಾದ ಮೋದ, ಜೀವಿಗಳು ಸಿರಾದ ಮೋದ. ದೇವರ್ಗಳೆಲ್ಲರ ಸಾನ್ನಿಧ್ಯ ಮಧ್ಯದಿ, ದೇವರ್ಗಳೆಲ್ಲರ ಸಾನ್ನಿಧ್ಯ ಮಧ್ಯದಿ, ಪಾವನಳಗ್ರದಿ ವೇದ, ಪಾವನಳಗ್ರದಿ ವೇದ. ಅಂಗಳದೆದುರಲಿ ಶೋಭಿಸುತ್ತಿರುವಳು ಮಂಗಳವೆನಿಸಿದ ತುಳಸಿ, ಮಂಗಳವೆನಿಸಿದ ತುಳಸಿ. ಎತ್ತುತ್ತಲಾರತಿ ಮಂಗಲದಾತೆಗೆ, ಎತ್ತುತ್ತಲಾರತಿ ಮಂಗಳದಾತೆಗೆ, ಸುತ್ತು ಪ್ರದಕ್ಷಿಣೆ ಬಂದು, ಸುತ್ತು ಪ್ರದಕ್ಷಿಣೆ ಬಂದು, ಮುತ್ತೈದೆಯರು ಸೇರಿ ಸಡಗರದಿಂದಲೇ, ಮುತ್ತೈದೆಯರು ಸೇರಿ ಸಡಗರದಿಂದಲೇ, ಉತ್ಥಾನ ದ್ವಾದಶಿಯಂದು, ಉತ್ಥಾನ ದ್ವಾದಶಿಯಂದು, ಪರಮ ಪುನೀತಳು ಶ್ರೀ ತುಳಸಿ ಮಾತೆ, ಪರಮ ಪುನೀತಳು ಶ್ರೀ ತುಳಸಿ ಮಾತೆ, ಹರಿನಾರಾಯಣನಿಗೆ ಪ್ರಿಯಳು, ಹರಿನಾರಾಯಣನಿಗೆ ಪ್ರಿಯಳು. ಧರೆಯ ಸಂಜೀವಿನಿ ಎನಿಸಿದ ತುಳಸಿಯು, ಧರೆಯ ಸಂಜೀವಿನಿ ಎನಿಸಿದ ತುಳಸಿಯು, ನಿರತವು ಪೂಜೆಗೊಳ್ಳುವಳು, ನಿರತವು ಪೂಜೆಗೊಳ್ಳುವಳು. ಅಂಗಳದೆದುರಲಿ ಶೋಭಿಸುತ್ತಿರುವಳು ಮಂಗಳವೆನಿಸಿದ ತುಳಸಿ, ಮಂಗಳವೆನಿಸಿದ ತುಳಸಿ. ಶೃಂಗಾರಗೊಂಡಿಹ ವೃಂದಾವನದೊಳಗೆ ರಂಗನರಸಿ ಬಂದು ನೆಲೆಸಿ, ರಂಗನರಸಿ ಬಂದು ನೆಲೆಸಿ. ಧನ್ಯವಾದಗಳು.